ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆ ಶ್ರಮವಹಿಸಿ ಕಾಂಗ್ರೆಸ್ ಸರ್ಕಾರ ಬರಲು ಕೆಲಸ ಮಾಡಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗಲು ಸಿದ್ದರಾಮಯ್ಯನವರು ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಅಭಿಮತ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಬೇಕು. ಮುಖ್ಯಮಂತ್ರಿಗಳು ಮೊನ್ನೆ ಮೈಸೂರಿನಲ್ಲಿ ಸಾಧನಾ ಸಮಾವೇಶವನ್ನ ಮಾಡಿದ್ದಾರೆ. ಅದೇನು ಸಾಧನಾ ಸಮಾವೇಶನ ಅಥವಾ ಬಿಜೆಪಿ ಪಕ್ಷವನ್ನ ಬೈಯುವಂತಹ ಸಮಾವೇಶನ? ಸರ್ಕಾರದಲ್ಲಿ ದುಡ್ಡು ಇಲ್ಲ, ಖಜಾನೆ ಖಾಲಿಯಾಗಿದೆ, ಸಾಧನಾ ಸಮಾವೇಶ ಮಾಡಲಿಕ್ಕೆ ಹೊರಟಿದ್ದಾರೆ. ಹಿಂದೆ ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಇದ್ದಾಗ ಎನ್ಆರ್ಇಜಿ ಎನ್ನುವ ಕಾಮಗಾರಿಯನ್ನ ಜಾರಿಗೆ ತಂದಿದ್ರು. ಈ ಯೋಜನೆಯಿಂದ ಇಡೀ ರಾಜ್ಯಕ್ಕೆ ಅನುಕೂಲವಾಯಿತು. ಅದನ್ನ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಾಗ ತೆಗೆಯಬಹುದಿತ್ತಲ್ಲವೇ? ದೇಶದ ಜನರಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನ ಯಾರು ತೆಗೆಯಲಿಕ್ಕೆ ಇಷ್ಟಪಡುವುದಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿಟ್ಟಿ ಬಾಕಿಗಳ ಮೂಲಕ ಅಧಿಕಾರಕ್ಕೆ ಬಂದಿರುವುದನ್ನ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಎಂಬುದನ್ನ ಮರೆಯಬಾರದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜೆಡಿಎಸ್ ಪಕ್ಷದಲ್ಲಿದ್ದಾಗ ಮಾಜಿ ಎಐಸಿಸಿ ಅಧ್ಯಕ್ಷ ಸೋನಿಯಾ ಗಾಂಧಿಯವರಿಗೆ ಯಾವ ರೀತಿ ಬೈದಿದ್ದೀರಾ ಅಂತ ಜ್ಞಾಪಕ ಶಕ್ತಿ ಇದೆಯಲ್ವಾ? Challakere ಗೆ ಬಂದಂತಹ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ವಿದೇಶಿ ಮಹಿಳೆ, ಇವರಿಗೆ ಭಾರತೀಯ ಪೌರತ್ವ ಕೊಡಬಾರದು ಎಂದು ಬೊಬ್ಬೆ ಹೊಡೆದಿದ್ರಿ, ಮರ್ತಿದ್ದೀರಾ? ಜೆಡಿಎಸ್ ಪಕ್ಷದಲ್ಲಿ ನಿಮ್ಮನ್ನ ಬೆಳೆಸಿದ ಮಾಜಿ ಪ್ರಧಾನಿ ದೇವೇಗೌಡರನ್ನ ಮೂಲೆ ಗುಂಪು ಮಾಡಿ ಕಾಂಗ್ರೆಸ್ಗೆ ಬಂದಿದ್ದೀರಲ್ಲ, ಯಾಕೆ ಕಾಂಗ್ರೆಸ್ಗೆ ಬಂದಿದ್ದೀರಿ ನೀವು? ವಿದೇಶಿ ಮಹಿಳೆ ಎಂದು ಹೇಳಿಕೆ ನೀಡಿದವರಿಗೆ ಹೋಗಿ ಅವರ ಕಾಲಿಗೆ ಬಿದ್ದಿದ್ದೀರಾ, ನಾಚಿಕೆಯಾಗೋದಿಲ್ವೇ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಸಾಧನ ಸಮಾವೇಶವನ್ನು ಮಾಡಿದರು. ಅದೇನು ಸಾಧನ ಸಮಾವೇಶನ ಅಥವಾ ಬಿಜೆಪಿ ಬೈತಕ್ಕಂಥ ಸಮಾವೇಶನ? ಇದನ್ನ ಮೈಸೂರಲ್ಲಿ ಪ್ರದರ್ಶನ ಮಾಡಿದರು. ಅಲ್ಲಪ್ಪ, ಸರ್ಕಾರದಲ್ಲೇ ದುಡ್ಡಿಲ್ಲ, ಖಜಾನೆಯಲ್ಲೇ ದುಡ್ಡಿಲ್ಲ, ಈ ಸಾಧನ ಸಮಾವೇಶಗಳು ಮಾಡಕ್ಕೆ ಹೋಗ್ತಿದ್ದಾರಲ್ಲ ಇವರು. ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ಎನ್ ಆರ್ ಇ ಜಿ ಅಂತ ಹೇಳ್ಬಿಟ್ಟು ತಂದರು. ತಂದಾಗ ಇಡೀ ರಾಜ್ಯಕ್ಕೆ ಅನುಕೂಲ ಆಯ್ತು. ಅದನ್ನ ಬಿಜೆಪಿ ಅವರು ಬಂದು ತೆಗಿಬೋದಾಗಿತ್ತಲ್ಲ, ತೆಗಿಲಿಲ್ಲಲ್ಲ ಅವರು. ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಯಾರೂ ತೆಗಿಯಕ್ಕೆ ಸಾಧ್ಯ ಇಲ್ಲ. ಈ ಕಾಂಗ್ರೆಸ್ನ ಹೇಳ್ತಾರೆ, ನಾವು ಕಾಂಗ್ರೆಸ್ ಪಕ್ಷದಿಂದ ಮೇಲೆ ಬಂದಿದ್ದೀವಂತ. ಬಿಟ್ಟಿ ಭಾಗ್ಯಗಳಿಂದ, ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವ್ರು ಕಾ ಊಟ ಹಾಕಿಸ್ಕೊಂಡಿದ್ರು ವಿನ ಕಾಂಗ್ರೆಸ್ ಮತಗಳೆಲ್ಲ ಅವು. ಸಿದ್ದರಾಮಯ್ಯರೇ, ತಪ್ಪು ತಿಳ್ಕೊಂಡಿದ್ದೀರಿ ನೀವು. ನೀವು ಜೆ ಡಿ ಎಸ್ನಲ್ಲಿದ್ದಾಗ ಏನೇನು ಸೋನಿಯಾ ಗಾಂಧಿನ ಬೈದಿರತಕ್ಕಂಥದ್ದು ಏನಾದ್ರು ನಿಮ್ಗೆ ಜ್ಞಾಪಕ ಶಕ್ತಿ ಇದೆಯಾ? Challakere ಯಲ್ಲಿ ಬಂದು ನೀವು ವಿದೇಶಿ ಮಹಿಳೆ ಸೋನಿಯಾ ಗಾಂಧಿ ಭಾರತೀಯ ಪೌರತ್ವವನ್ನು ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು ಬೊಬ್ಬೆ ಬೊಬ್ಬೆ ಹೊಡೆದಲ್ಲಪ್ಪ, ಬೊಬ್ಬೆ ಹೊಡೆದೆ, ಬೊಬ್ಬೆ ಹೊಡೆದ್ಬಿಟ್ಟು ಮತ್ತೆ ಜೆ ಡಿ ಎಸ್ನಲ್ಲಿ ಬೆಳೆದ ಬೆಳೆಸಿರ್ತಕ್ಕಂಥ ದೇವೇಗೌಡನವ್ರನ್ನ ಮೂಲೆ ಗುಂಪು ಮಾಡಿಬಿಟ್ಟು ಮತ್ತೆ ಕಾಂಗ್ರೆಸ್ಸಿಗೆ ಬಂದಲ್ಲಪ್ಪ ನೀನು. ಕಾಂಗ್ರೆಸ್ಸಿಗೆ ಬಂದು ಮತ್ತೆ ಯಾರ ಕಾಲಿಗೆ ಮುಗಿದಪ್ಪ ಹೋಗಿ ನೀನು? ಸೋನಿಯಾ ಗಾಂಧಿ ಕಾಲಿಗೆ ಮುಗಿಲಿಲ್ಲ, ವಿದೇಶಿ ಮಹಿಳೆ ಅಂದದಕ್ಕೆ. ನಾಚಿಕೆ ಆಗ್ಬರ್ರಿ, ನಾಚಿಕೆ ಆಗ್ಬೇಕಲ್ಲಪ್ಪ ಸಿದ್ದರಾಮಯ್ಯ ನಿನಗೆ. ಅಲ್ಲಪ್ಪ, ನೀನು ಬಾದಾಮಿಯಲ್ಲಿ ನಿಂತ್ಕೊಂಡೆ, ರಾಮನು ಬಳ್ಳಾರಿಯಲ್ಲಿ ನಿಂತ್ಕೊಂಡ್ರು, ಬಳ್ಳ ಬಾದಾಮಿ ಮತ್ತು ಮೊಳಕಾಲ್ಮೂರಲ್ಲಿ. ಅಲ್ಲ, ಈ ಬಳ್ಳಾರಿ ಇದ್ದಾರಲ್ಲ ಮಹಾನಾಯಕರು, ಇವ್ರು ನಾನು ಸಿಟ್ಟಿಂಗ್ ಅಲ್ಲಿ ಎಮ್ ಎಲ್ ಎ ಆಲ್ರೆಡಿ ನಾನು, ನನ್ನನ್ನು ತಪ್ಪಿಸಿ ರಾಮರು ಕೊಟ್ಟರು ಮತ್ತು ಬಾದಾಮಿ ಕೊಟ್ಟರು. ಮತ್ತೆ ಬಾದಾಮಿಯಲ್ಲಿ ನಂದು ಇಲ್ಲಿ ಎಲ್ಲಿ ಆರ್ಭಟ ಜಾಸ್ತಿ ಆಯ್ತು ಮೊಳಕಾಲ್ಮೂರಲ್ಲಿ, ರಾಮುಲು ಅವರು ಮೊಳಕಾಲ್ಮೂರಿಗೆ ಬಂದರು. ಮೊಳಕಾಲ್ಮೂರಿಗೆ ಬಂದ್ಬಿಟ್ಟು ಇಲ್ಲಿ ಕ್ಯಾಂಪ್ ಹಾಕಿದ ಇಬ್ರು ಮಹಾನಾಯಕರು. ಅಲ್ಲಿ ಸಿದ್ದರಾಮಯ್ಯ ಅವರು ಒಂದ್ ಸಾವಿರದ ಓಟ್ನಲ್ಲಿ ಗೆದ್ದ. ಗೆದ್ದ ಮೇಲೆ ನನ್ನ ಕರೆಸಿದ್ರು, ತಿಪ್ಪೇಸ್ವಾಮಿ ನಿನ್ನಿಂದ ನಾನು ಗೆದ್ದಿದ್ದು, ನೀನೆಲ್ಲೇನು ವಾಪಸ್ ತಗೊಂಡಿದ್ರೆ ನಾನು ಗೆಲ್ತೇ ಇದ್ದಿಲ್ಲ ಅಂತ ಮಾತುಗಳನ್ನು ಆಡಿದ್ರು. ಏನಪ್ಪ, ಸಿದ್ದರಾಮಯ್ಯನ ಗೆಲ್ಸಕ್ ಮಾಡಿದಾರೆ ಯಾರು? ಬಳ್ಳಾರಿಯವರ ಅಥವಾ ಬೇರೆಯವರು? ನೀವೇ ಮಾಡಿದ್ದು. ಆತ ವಿರೋಧ ಪಕ್ಷದ ನಾಯಕ ಆದ, ವಿರೋಧ ಪಕ್ಷ ನಾಯಕ ಆದ ಕಾರಣನೇ ನೀವೇನೆ ವಿರೋಧ ಪಕ್ಷ ನಾಯಕ ಆದ, ಸಂಘಟನೆ ಮಾಡ್ಕೊಂಡ, ಸಂಘಟನೆ ಮಾಡ್ಕೊಂಡ ಮೇಲೆ ಬಂದ, ಮೇಲೆ ಬಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ್ರು. ಇಲ್ಲಾಂದ್ರೆ ಮೂರು ಗುಂಪು ಆಗ್ತಿದ್ರು ಅವರು. ಇದನ್ನು ಮಾಡ್ತಾರೆ ಯಾರ್ರೀ? ನೀವೇ ಅಲ್ವಾ? ಅಲ್ಲಪ್ಪ, ಕುಮ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ರೈತರು ಸಾಲ ಸಾಲ ಮನ್ನಾ ಮಾಡಿದ್ರು. ಮತ್ತೆ ನೀನ್ ಯಾಕೆ ನಾನು ರೈತರ ಪರವಾಗಿದ್ದೀನಿ ಅಂತ ಹೇಳ್ತೀಯಲ್ಲ, ನೀನ್ ಯಾಕೆ ಸಾಲ ಮನ್ನಾ ಮಾಡಬಾರ್ದು? ಸುಮ್ಮನೆ ಬೊಬ್ಬೆ ಬಿಟ್ಕೊಂಡು ಅಡ್ಡಾಡ್ತೀಯ? ಸಿದ್ದರಾಮಣ್ಣ, ಇದು ನಿನಗೆ ಶೋಭೆ ತರ ಅಂತದಲ್ಲ. ನೀನು ಹಿಂದಿನ ಮುಖ್ಯಮಂತ್ರಿ ಚೆನ್ನಾಗಿ ಮಾಡಿದೆ, ನಾನು ಒಪ್ತೀನಿ, ಅದು ನಾನು ಎಮ್ ಎಲ್ ಎ ಇದ್ದವಾಗ.
ಈಗ ನೀನು ಆ ಥರ ಇಲ್ಲ, ನೀನು ಏನು ಸಾಂ ಬ- ಬದಲಾವಣೆ ಬಹಳ ಮಾಡು ಮಾಡ್ಕೋಬೇಕು. ಹಾ ಸಿದ್ದರಾಮಣ್ಣರೇ, ನಿಮ್ಮ ಆಡಳಿತ ಸರಿಯಾಗಿ ಐತೇನ್ರಿ? ಬಿಜೆಪಿಗಿದ್ದಾಗ ನಲವತ್ತು ಪರ್ಸೆಂಟ್ ಅಂದ್ರೆ ಈಗ ನೀವು ಅರವತ್ತು ಪರ್ಸೆಂಟ್ಗೆ ಹೋಗಿದ್ದೀರಲ್ರಿ ಈ ರಾಜ್ಯದಲ್ಲಿ. ಎಲ್ಲ ನೋಡಿದ ಲೂಟಿಗಳಲ್ರಿ. ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ನೀವು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನೀವು ನೀವು ಕಿತ್ತಾಟದಲ್ಲೇ ಕಾಲ ಕಳೀತೀರಲ್ಲ ಯಾಕೆ? ಮತ್ತೆ ನಿನ್ ಜೊತೆಗೆ ಡಿಕೆ ಶಿವಕುಮಾರನು ಶ್ರಮವಹಿಸಿ ಕೆಲಸ ಮಾಡಿದ್ದಾನಲ್ಲ, ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ, ಯಾಕೆ ಕೊಡಬಾರ್ದು? ನಿನಗೆ ಕೊಟ್ಟಿದಾರಲ್ಲಪ್ಪ, ಸಾಕಲ್ಲ, ಇನ್ನೇನ್ ಬೇಕು? ಅವರು ಕೊರೋನಾ ಬಂದಾಗ ಫ್ರೀಯಾಗಿ ಲಸಿಕೆಗಳನ್ನು ಹಾಕ್ಸಿದ್ರು. ಆಮೇಲೆ ಮೋದಿಯವರು ಇಡೀ ದೇಶದಲ್ಲೇ ಪ್ರತಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, ನೀನೇನ್ ಮಾಡಿದೀಯ ಸಿದ್ದರಾಮಣ್ಣ? ನೀನು ಟಿಪ್ಪುನ ಎದೆಗಿಟ್ಕೊಂಡಿದೀಯನಪ್ಪ. ಇಲ್ಲೊಬ್ಬ ಖಾದರ್ನ ಕಲೀಮನ್ನ ಇಟ್ಕೊಂಡಿದ್ದಾರೆ, ನೀನು ಟಿಪ್ಪುನ ಇಟ್ಕೊಂಡಿದ್ಯಲ್ಲಪ್ಪ. ಇಟ್ಕ, ನಿಮ್ಮನ್ನ ಬೇಡ ಅಂಬೋದಿಲ್ಲ, ಆದ್ರೆ ಬೇರೆಯವ್ರ ಬಗ್ಗೆನೂ ಗಮನ ಹರಿಸ್ಬೇಕಲ್ಲ. ಈ ನಾಗನಟ್ಟಿ ಪಂಚಾಯತಿ ನಾನಪ್ಪ ಗೆಲ್ಸಿರೋದು ಎಲ್ಲ ಮೆಂಬರ್ಗಳನ್ನ ಮನೆ ಮನೆಗೆ ಹೋಗ್ಬಿಟ್ಟು ಓಟ್ ಹಾಕ್ರಮ್ಮ ಅಂತ ಹೇಳ್ಬಿಟ್ಟು ಅವ್ರಿಗೆ ಮ- ಮನವರಿಕೆ ಕೊಟ್ಟು ಓಟ್ ಹಾಕಿಸಿ ಗೆಲ್ಲಿಸಿದೆ ನಾನು. ಅನಿವಾರ್ಯ ಕಾರಣದಿಂದ ರಾಜಕೀಯ ಬದಲಾವಣೆ ಆಯ್ತು ಅಂತ. ಆದರೂ ಏನ್ರಪ್ಪ ನಾನು ಗೆಲ್ಲಿಸಿದ್ದೀನಿ ಬರ್ರಿ ಅಂತ ಯಾರನ್ನ ಕರೆದಿದ್ದೆ ನಾನು? ಇವತ್ತಿನ ದಿವಸ ನಾಗಿನಟ್ಟಿ ಪಂಚ ಪಟ್ಟಣ ಪಂಚಾಯತಿ ಏನಾಗಿದೆ ಎಲ್ಲ ಹೊಲಸು ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲಪ್ಪ. ನಿಮ್ಗೆ ಕೇಳೋರಿಲ್ಲ, ಮಾಡೋರಿಲ್ಲ, ನಿಮ್ಮ ಅಧಿಕಾರ ನಿಮ್ದೇ, ಆ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ. ಅಲ್ಲಪ್ಪ, ನಾಗಿನಟ್ಟಿಗೆ ಹಿರೇಕೆರೆ ಕಾವಲಲ್ಲಿ ಹಿರೇಕೆರೆಯಲ್ಲಿ ಬೋರುಗಳಾಕ್ಸ್ಬಿಟ್ಟು ನೀರನ್ನು ಕೊಟ್ಟೆ, ವಾಣಿವಿಲಾಸ ನೀರು ಕೊಟ್ಟಿದ್ದೀನಿ, ಆಮೇಲೆ ಪಟ್ಟಣ ಪಂಚಾಯತಿ ಮಾಡಿಕೊಟ್ಟಿದ್ದೀನಿ. ಆದರೂ ನಿಮ್ಗೆ ಅಭಿಮಾನ ಇಲ್ಲವಲ್ಲ.